ನಿಮಗೆಲ್ಲರಿಗೂ ಗೊತ್ತಿರುವಂಗೆ ನಮ್ಮ ರಾಜ್ಯದಲ್ಲಿ ಏನೈತಪ್ಪ ಅಂದ್ರೆ ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ಒಂದು ಯೋಜನೆ, ಅಂದರೆ ಮಧ್ಯಾಹ್ನದ ಬಿಸಿಯೂಟ ಯೋಜನೆ. ಅದೇ ರೀತಿ ಕ್ಷೀರ ಭಾಗ್ಯ ಯೋಜನೆ, ಅಂದರೆ ಮಕ್ಕಳಿಗೆ ಹಾಲು ಕೊಡ್ತಾರೆ ಸ್ಕೂಲಲ್ಲಿ, ಹೌದಾ? ಈ ಎರಡೂ ಯೋಜನೆಗಳು ಮಕ್ಕಳನ್ನು ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳ ಕಡೆ ಅಟ್ರ್ಯಾಕ್ಟ್ ಮಾಡೋಕೆ ಒಂದು ಯಶಸ್ವಿಯಾದ ದಿಕ್ಕಿನಾಗ ಸಾಗ್ಯಾವು, ಹೌದಾ? ಅನೇಕ ಮಕ್ಕಳು ಈ ಎರಡೂ ಯೋಜನೆಗಳಿಂದ ಆಕರ್ಷಿತರಾಗಿ ಶಾಲೆಗೆ ಹೋಗ್ತಾರು, ಒಂದು ವಿದ್ಯಾಭ್ಯಾಸವನ್ನು ಪಡಿತಾರು. ಈಗ ಏನಾಗೈತಿಪ್ಪ ಅಂದ್ರೆ ಅಲ್ಲಿ ಮಕ್ಕಳಿಗೆ ಈ ಎರಡೂ ಯೋಜನೆಗಳಲ್ಲಿ ಆಹಾರ ತಯಾರಿಸಾಕ ಏನು ಬಳಸ್ತಾರು? ಅಲ್ಯೂಮಿನಿಯಂ ಪಾತ್ರೆಗಳನ್ನು ಬಳಸ್ತಾರು, aluminium utensils ಪಾತ್ರೆಗಳನ್ನು ಬಳಸ್ತಾರು. ಈ ಪಾತ್ರೆಗಳನ್ನು ಬಹಳ ಕಾಲ ಬಳಸೋದ್ರಿಂದ, ಅಂದರೆ ಲಾಂಗ್ ಟೈಮ್ ಯೂಸ್ ಮಾಡೋದ್ರಿಂದ ಏನಾಗೈತಿಪ್ಪ ಅಂದ್ರೆ ಒಂದು ರಾಸಾಯನಿಕಗಳು, ಕೆಮಿಕಲ್ಗಳು ಬಾಡಿಗೆ ಸೇರತ್ತವು, ಮಕ್ಕಳ ದೇಹಕ್ಕೆ ಸೇರತ್ತವು. ಅದರಲ್ಲಿ ಅನ್ನ ಬೇಯಿಸ್ತಾರೆ, ಮಧ್ಯಾಹ್ನ ತೊಗರಿಬೇಳೆ ಸಾರು ಮಾಡ್ತಾರೆ, ಮೊಟ್ಟೆಯನ್ನು ಎಗ್ಗನ್ನು ಬೇಯಿಸ್ತಾರೆ. ಈ ರೀತಿಯಾಗಿ ಅವು ಅಲ್ಯೂಮಿನಿಯಂ ಪಾತ್ರೆಗಳನ್ನು ಯೂಸ್ ಮಾಡೋದ್ರಿಂದ ಏನಾಗತಿ, ಮಕ್ಕಳ ಶರೀರ ಒಳಗೆ ಒಂದು ಕೆಮಿಕಲ್ಗಳು ಹೋಗಿ ಒಂದು ಅವರ ಒಂದು ಅನಾರೋಗ್ಯಕ್ಕೆ ಕಾರಣ ಆಗತ್ತವು. ಅದೇ ಅಲ್ಲದೆ ಅಲ್ಯೂಮಿನಿಯಂ ಪಾತ್ರೆಗಳಲ್ಲಿ ಅಡುಗೆ ಮಾಡೋದ್ರಿಂದ ಒಂದು ಕಿಡ್ನಿ ಪ್ರಾಬ್ಲಮ್ ಇದ್ದವ್ರಿಗೆ ಮತ್ತು ನರದೋಷ, ಆಮೇಲೆ ಮೂಳೆಗಳ ಒಂದು ವೀಕ್ನೆಸ್ ಇದ್ದವ್ರಿಗೆ ಒಂದು ಹೆಚ್ಚಿನ ಎಫೆಕ್ಟ್ ಐತಿ ಅಂತ ಒಂದು ರಿಸರ್ಚ್ಗಳಿಂದ ತಿಳಿದು ಬಂದೈತಿ. ಅದಕ್ಕೆ central government ಏನು ಮಾಡೈತಿ ಈಗ ಒಂದು ಆರ್ಡರನ್ನು ಕೊಟ್ಟೈತಿ ಎಲ್ಲ ರಾಜ್ಯಗಳಿಗೆ. ಏನಪ್ಪ ಅಂದ್ರೆ ನೀವು ಸ್ಕೂಲ್ಗಳಲ್ಲಿ ಈ ಎರಡೂ ಯೋಜನೆಗಳಲ್ಲಿ ಅಲ್ಯೂಮಿನಿಯಂ ಪಾತ್ರೆಗಳನ್ನ ಬಳಸಬಾರ್ದು, ಅವುಗಳ ಬದಲು ಸ್ಟೇನ್ಲೆಸ್ ಸ್ಟೀಲನ್ನು ಬಳಸಬೇಕು. ಇದರಿಂದ ಒಂದು ಮಕ್ಕಳ ಆರೋಗ್ಯವನ್ನು ಕಾಪಾಡೋಕೆ ಒಂದು ಸಾಧ್ಯ ಆಕೈತಿ ಅಂತ ಹೇಳೋದು ಎಲ್ಲ ರಾಜ್ಯಗಳಿಗೆ central government ಆರ್ಡರ್ ಮಾಡೈತಿ. ಈ ರೀತಿಯಾಗಿ ನಮ್ಮ ಸರ್ಕಾರಗಳು ಮಕ್ಕಳ ಕುರಿತು ಒಂದು ಕಾಳಜಿ ತಗೊಳ್ಳೋದು ನೋಡ್ರೆ ನಮಗೂ ಒಂಥರ ಹೆಮ್ಮೆ ಆಕತಿ. ಏನಾದರೂ ಮಕ್ಕಳು ಈ ಒಂದು ಕ್ಷೀರಭಾಗ್ಯ ಯೋಜನೆ ಮತ್ತು ಮಧ್ಯಾಹ್ನದ ಬಿಸಿಯೂಟ ಯೋಜನೆಗಳಿಂದ ಶಾಲೆಗಳ ಕಡೆ ಆಕರ್ಷಿತರಾದರು ಮತ್ತು ಒಂದು ಉತ್ತಮವಾದ ಆಹಾರವನ್ನು ಪಡೆದ ಆರೋಗ್ಯಯುತ ಜೀವನವನ್ನು ನಡೆಸಬೇಕು. ಮಂದ ಅದರ ಜೊತೆಗೆ ಒಂದು ಅಕ್ಷರ ಜ್ಞಾನವನ್ನು ಪಡಿಬೇಕು, ಹೌದಾ? ಇದು ಎಲ್ಲ ಮಕ್ಕಳಿಗೂ ಅನುಕೂಲ ಆಗಲಿ. ಮತ್ತಷ್ಟು ಹೆಚ್ಚಿನ ಸಂಖ್ಯೆಯ ಮಕ್ಕಳು ಸರ್ಕಾರಿ ಶಾಲೆಗಳ ಕಡೆಗೆ ಬರಲಿ, ಎಲ್ಲರೂ ಕಲಿತು ಒಂದು ಒಳ್ಳೆಯ ಭವಿಷ್ಯವನ್ನು ಅವರು ಕಟ್ಕೊಳ್ಳಿ ಅಂತ ಹಾರೈಸೋಣ. ಕರ್ನಾಟಕ ರಾಜ್ಯದಾಗ ಸುಮಾರು 50,000 ಶಾಲೆಗಳಲ್ಲಿ ಅಧ್ಯಯನ ಮಾಡ್ತಿರ್ತಕ್ಕಂಥ 45 ಲಕ್ಷ ಮಕ್ಕಳಿಗೆ ಈ ಒಂದು ಯೋಜನೆಯಿಂದ ಅನುಕೂಲ ಆಗಲಿ. ಅವರು ಕೂಡ ಒಳ್ಳೆಯ ವಿದ್ಯಾಭ್ಯಾಸ ಜೊತೆಗೆ ಒಳ್ಳೆಯ ಆಹಾರವನ್ನು ಒಂದು ಹೊಂದುವಂತಾಗಲಿ.